ಇವರು ಸ್ವಾತಿ ಮತ್ತೆ ಆರ್ತಿ ಅಂತ ಚಿಕ್ಕ ವಯಸ್ಸಿಂದನೂ ಒಂದೇ ಊರಲ್ಲಿ ಆಡಿ ಬೆಳೆದವರು. ಆದ್ರೆ ನಮ್ಮ ಸ್ವಾತಿಗೆ ತುಂಬಾನೇ ಅಹಂಕಾರ, ದುರಂಕಾರ, ಚಂಬ ಎಲ್ಲಾನು ಇರುತ್ತೆ. ಸ್ವಾತಿ ಮೊದ್ಲಿಂದಾನೂ ಆರ್ತಿಗೆ ಅವಮಾನ ಮಾಡ್ತಾನೆ ಇರ್ತಾಳೆ. ಆದ್ರೆ ಇವಾಗ ಇವರಿಬ್ರೂ ಕೂಡ ಒಂದೇ ಊರಿಗೆ ಸೊಸೆಯಾಗಿದ್ದಾರೆ. ಅದು ಅಲ್ಲದೆ ಸ್ವಾತಿ ಇವಾಗ ಕೈ ತುಂಬ ಸಂಬಳ ತಗೊಳ್ಳೋ ಪೊಲೀಸ್ ಆಫೀಸರ್ ಹೆಂಡತಿಯಾಗಿದ್ದಾಳೆ. ಮೊದಲೇ ಅವಳಿಗೆ ದುರಂಕಾರ, ಅಹಂಕಾರ ಎಲ್ಲಾನು ಜಾಸ್ತಿ ಇರತ್ತೆ. ಇವಾಗಂತೂ ಪೊಲೀಸ್ ಆಫೀಸರ್ ಹೆಂಡತಿ ಆದ್ಮೇಲೆ ಕೇಳ್ಬೇಕಾ? ನೀವೇ ನೋಡ್ತಾ ಹೋಗಿ. ಅರೆ ಇದೇನೇ ಆರ್ತಿ, ನೀನು ಸೂಪರ್ ಮಾರ್ಕೆಟಿಗೆ ಬಂದಿದ್ಯಾ? ಹಾ ಕಣೆ ಸ್ವಾತಿ, ಮನೆಗೆ ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡೋಗ್ಬೇಕಿತ್ತು. ಅದು ಅಲ್ಲದೆ ನನ್ನ ಮಗನಿಗೆ ಚಾಕ್ಲೇಟ್ಸ್ ಎಲ್ಲ ಬೇಕಿತ್ತು, ತುಂಬಾ ಹಠ ಮಾಡ್ತಾ ಇದ್ದ. ಹಾಗಾಗಿ ಎಲ್ಲಾನು ತಗೊಂಡು ಹೋಗೋಣ ಅಂತ ಬಂದೆ ಕಣೆ. <laughs> ಲೇ ಆರ್ತಿ, ಸೂಪರ್ ಮಾರ್ಕೆಟಿಗೆ ಬರೋದ್ ಬದಲು ಯಾವ್ದಾದ್ರೂ ಕಿರಾಣಿ ಅಂಗಡಿಗೆ ಹೋಗ್ಬೇಕು ತಾನೆ? ನಿನ್ ಬಜೆಟ್ ಇರೋದೇ ಲೋ ಬಜೆಟು. ನಿನ್ ಗಂಡನ್ ಕೆಲಸ ನೋಡಿದ್ರೆ ಗೊತ್ತಾಗಲ್ವಾ? ನೀನು ಇಂಥ ಒಳ್ಳೆ ಮಾರ್ಕೆಟಿಗೆ ಬಂದ್ರೆ ಇಲ್ಲಿರೋ ಕಾಸ್ಟ್ಲಿ ಐಟಮ್ನೆಲ್ಲ ಅದ್ ಹೇಗೆ ಪರ್ಚೇಸ್ ಮಾಡ್ತೀಯಾ? ಕಿರಾಣಿ ಅಂಗಡಿಲಾದ್ರೆ ಹೇಗೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ವಾದ ಮಾಡಿ ಚೌಕಾಸಿ ಮಾಡಿ ತಗೊಂಡು ಹೋಗ್ಬೋದಪ್ಪ. ನಿನಗೆ ಕಿರಾಣಿ ಅಂಗಡಿ ಸೆಟ್ ಆಗುತ್ತೆ ಕಣೆ. ಆರ್ತಿ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರ್ ಮಾಡ್ಕೊಳ್ಬೇಡ ಕಣೆ. ಅದೇನಂದ್ರೆ, ನನ್ ಗಂಡ ಆದ್ರೆ ಅವನು ದೊಡ್ಡ ಪೊಲೀಸ್ ಆಫೀಸರು. ಅವ್ರಿಗೆ ಬರೋ ಸಂಬಳದಲ್ಲಿ ನಾನು ಎಷ್ಟೇ ಖರ್ಚು ಮಾಡಿದ್ರು ಹಾಗೆ ಉಳಿಯತ್ತೆ. ಆದ್ರೆ ನಿನ್ ಗಂಡ ಹಾಗ ಯಾವ್ದೋ ಒಂದ್ ಪುಟ್ಟ ಕಂಪ್ನಿನಲ್ಲಿ ಸುಮ್ನೆ ಏನೋ ಒಂದ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ. ಅವ್ರಿಗೆ ಬರೋ ಸಂಬಳದಲ್ಲಿ ಮನೆ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ ಅನ್ನೋದು ನನಗ್ ತುಂಬಾ ಚೆನ್ನಾಗೇ ಗೊತ್ತು. ಅದು ಅಲ್ದೇನೆ ನೀನ್ ಹೀಗೆ ಸೂಪರ್ ಮಾರ್ಕೆಟಿಗೆಲ್ಲ ಬಂದು ಐಟಮ್ಸ್ ಎಲ್ಲ ತಗೊಂಡ್ರೆ ಆಮೇಲೆ ಸಾಲ ಮಾಡ್ಬೇಕಾಗತ್ತೆ ಕಣೆ. ಏನ್ ಮಾಡೋದಕ್ಕಾಗತ್ತೆ ಆರ್ತಿ, ಎಲ್ರೂ ಒಂದೇ ತರ ಇರ್ಬೇಕು ಅಂತೇನಿಲ್ವಲ್ಲ. ಅದೆಲ್ಲ ಬಿಡು. ಸರಿ, ನಿನ್ಗೇನಾದ್ರೂ ಬೇಕಾ? ನಾನೇ ಕೊಡಿಸ್ತೀನಿ. ಏನಾದ್ರೂ ಬೇಕಾದ್ರೆ ಹೇಳು. ನಿನ್ ಮಗ್ನಿಗೇನೋ ಚಾಕ್ಲೇಟ್ ಬೇಕು ಅಂದ್ಯಲ್ಲ, ತಗೋ, ನಾನೇ ಪೇ ಮಾಡ್ತೀನಿ. ಅಯ್ಯೋ ಪರವಾಗಿಲ್ಲ ಸ್ವಾತಿ, ನನ್ನ ಹತ್ರ ಇದೆ, ನಾನು ಇರೋದ್ರಲ್ಲೇ ತಗೊಳ್ತೀನಿ ಬಿಡು. ನೀನ್ಯಾಕೆ ಸುಮ್ಮನೆ ಖರ್ಚು ಮಾಡೋದು? <laughs> ಹಾಗೆಲ್ಲ ಯೋಚನೆ ಮಾಡಬೇಡ ಆರ್ತಿ. ನಾನು ಏನೋ ಒಂದ್ ಸ್ವಲ್ಪ ಖರ್ಚು ಮಾಡಿದ್ರೆ ಅಂಥದ್ದು ಏನು ಕಡಿಮೆ ಆಗಲ್ಲ. ನೀನೇನು ಅನ್ಕೊಳ್ಬೇಡ, ನಾನು ಏನು ಅನ್ಕೊಳ್ಳಲ್ಲ. ಯಾವ್ದೋ ಭಿಕ್ಷುಕರಿಗೆ ಕೊಟ್ಟೆ ಅನ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಸ್ವಾತಿ ಮದ್ವೆ ಆದ್ಮೇಲಾದ್ರೂ ತನ್ನ ದುರಂಕಾರ ಅಹಂಕಾರನ ಕಡಿಮೆ ಮಾಡ್ಕೊಂಡಿದ್ದಾಳೆ ಅನ್ಕೊಂಡ್ರೆ, ಆದ್ರೆ ಅವಳಲ್ಲಿ ಯಾವುದೇ ಬದಲಾವಣೆ ಆಗಿರಲ್ಲ. ಗೌರ್ಮೆಂಟ್ ಜಾಬ್ ಇರೋ ಗಂಡ ಸಿಕ್ಕಿದ್ಮೇಲಂತೂ ಆ ದುರಂಕಾರ ಅಹಂಕಾರ ಇನ್ನೂ ಜಾಸ್ತಿನೇ ಆಗಿರತ್ತೆ. ಆರ್ತಿನ ಪದೇ ಪದೇ ಅವಮಾನ ಮಾಡ್ತಾನೆ ಇರ್ತಾಳೆ.
ಅರೆ ಸ್ವಾತಿ, ನೀನ್ ನಮ್ಮನೆಗೆ ಬಂದಿದ್ಯಾ? ನನಗಂತೂ ನಂಬೋದಕ್ಕೆ ಆಗ್ತಿಲ್ಲ ಕಣೆ. ಸರಿ ಬಾ, ಇರೋ ಚಾಪೆ ಹಾಕ್ತೀನಿ, ಕುತ್ಕೊಳ್ಳುವಂತೆ. ಅಯ್ಯೋ ಪರವಾಗಿಲ್ಲ ಬಿಡೆ, ನನ್ಗಂತೂ ಈ ಚಾಪೆ ಮೇಲೆಲ್ಲ ಕೂತು ಅಭ್ಯಾಸನೇ ಇಲ್ಲ. ನಮ್ಮ ಮನೇಲೆಲ್ಲ ಸೋಫಾ ಸೆಟ್ ನನ್ ಗಂಡ 3-4 ತಂದಿಟ್ಟಿದ್ದಾರೆ. ಯಾವಾಗ ನೋಡಿದ್ರು ಅದ್ರ ಮೇಲೆ ಕೂತ ಅಭ್ಯಾಸ. ಈ ಚಾಪೆ ಮೇಲೆ ಕುತ್ಕೊಂಡ್ರೆ ನನಗ್ ಸೊಂಟ ಹಿಡ್ಕೊಂಡಂಗಾಗತ್ತೆ ಕಣೆ. ನಾನ್ ನಿಂತ್ಕೊಂಡೇ ಮಾತಾಡ್ತೀನಿ ಬಿಡು. ಆರ್ತಿ, ಏನೋ ನಿನ್ ಮಗನ್ ಬರ್ಡೇ ಅಂತ ಎಲ್ರೂ ಹೇಳ್ತಾ ಇದ್ರು, ಅದಕ್ಕೆ ಒಂದ್ಸಾರಿ ಬಂದು ವಿಶ್ ಮಾಡಿ ಏನಾದ್ರೂ ಗಿಫ್ಟ್ ಕೊಟ್ಟು ಹೋಗೋಣ ಅಂತ ಬಂದೆ ಕಣೆ. ಎಲ್ಲಿ ನಿನ್ ಮಗ ಕಾಣ್ತಾನೆ ಇಲ್ಲ? ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರೋ ಇಲ್ವೋ? ಹೇಗ್ ಮಾಡ್ತೀರಾ ಹೇಳು? ನಿಮ್ಮ ಹತ್ರ ಏನ್ ದುಡ್ಡಿದ್ಯೋ ಕಾಸಿದ್ಯೋ? ಬರ್ಡೇ ಸೆಲೆಬ್ರೇಷನ್ ಅಂದ್ರೆ ಸಿಂಪಲ್ ಆಗಿ ಮಾಡೋದಕ್ಕಾಗತ್ತಾ? ಒಂದ್ ಕೇಕ್ ತರೋದಕ್ಕಾದ್ರೂ ಸುಮಾರು 500 ರೂಪಾಯಿ ಬೇಕು. ಅಷ್ಟೆಲ್ಲ ನೀವು ಹೇಗೆ ಅರೇಂಜ್ ಮಾಡೋದಕ್ಕಾಗತ್ತೆ? ಸ್ವಾತಿ, ನೀನ್ ಹೇಳ್ತಿರೋದು ನಿಜ ಕಣೆ, ನಾವು ಅಷ್ಟೆಲ್ಲ ಗ್ರ್ಯಾಂಡ್ ಮಾಡೋದಕ್ಕಾಗಲ್ಲ. ಹಾಗಾಗಿನೇ ಮನೇಲಿ ಚಿಕ್ಕದಾಗಿ ಸ್ವೀಟ್ ಮಾಡಿದೆ ಅಷ್ಟೆ. ಇರು, ಪಾಯಸ ತಗೊಂಡ್ ಬರ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಏನಮ್ಮ ಸ್ವಾತಿ, ಯಾರ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ? ಹೀಗ್ ದುರಂಕಾರದಲ್ಲಿ ಮಾತಾಡಿ ಅವಳ ಮನ್ಸಿಗೆ ನೋವು ಯಾಕಮ್ಮ ಮಾಡ್ತೀಯಾ? ಅಯ್ಯಯ್ಯೋ, ನಾನೆಲ್ಲ ಆಂಟಿ ದುರಂಕಾರ ಮಾಡ್ದೆ, ಇರೋ ವಿಷಯನ ಹೇಳ್ದೆ. ಅಷ್ಟಕ್ಕೆ ನೀವ್ ಯಾಕೆ ರೇಗ್ತಾ ಇದ್ದೀರಾ? ಅಲ್ಲ, ಕೇಳಿಸ್ಕೊಂಡಿರೋ ಆರ್ತಿನೇ ಏನೂ ಹೇಳ್ತಿಲ್ಲ, ಮಧ್ಯದಲ್ಲಿ ನೀವೇನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ? ನನಗ್ ಗೊತ್ತಿಲ್ವಾ, ನೀವು ಇವ್ರ ಹಾಗೇನೆ ಬಡತನದಲ್ಲೇ ಇರೋರು, ಅದಕ್ಕೆ ಸ್ವಲ್ಪ ಉರಿತಾ ಇದೆ ಅಲ್ವಾ ನಿಮ್ಗೆ? ಛೇ, ಈ ಹುಡುಗಿಗೆ ಅದ್ ಯಾರ್ ಬೆಜ್ಬೆಣ್ಣೆ ಹಾಕಿದ್ರೋ ಏನೋ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಸ್ವಾತಿ ತಗೋ, ನಾನು ಸಿಂಪಲ್ ಆಗಿ ಪಾಯಸ ಮಾಡಿದ್ದೀನಿ, ನಿನಗಿಷ್ಟ ಆಗುತ್ತೋ ಇಲ್ವೋ? ಅಯ್ಯೋ ಪರವಾಗಿಲ್ಲ ಬಿಡು ಆರ್ತಿ, ನನಗೇನ್ ಗೊತ್ತಿಲ್ವಾ, ನಿಮ್ ಮನೇಲಿ 1 ಲೀಟ್ರ್ ಹಾಲ್ ತರೋದಕ್ಕೂ ದುಡ್ಡಿರೋದಿಲ್ಲ, ಹೀಗಿರುವಾಗ ನೀನ್ ಪಾಯಸ ಹೇಗ್ ಮಾಡಿರ್ತೀಯ ಅನ್ನೋದು ನನ್ನ ಆಲೋಚನೆಗೆ ಬರ್ದೇ ಇರುತ್ತಾ ಹೇಳು? ಸ್ವಾತಿ, ನಮ್ಮ ಮನೇಲಿ ನಾವ್ ಏನೂ ಹಾಕದೆ ಪಾಯಸ ಮಾಡಿದ್ರೆ ನನ್ ಗಂಡ ಅಂತೂ ತಿನ್ನೋದೇ ಇಲ್ಲ ಕಣೆ. ನಿನ್ಗಷ್ಟೊಂದು ತಂದು ತಂದು ಕೊಡ್ತೀನಿ, ಯಾಕೆ ಇಷ್ಟು ಸಿಂಪಲ್ ಆಗಿ ಪಾಯಸ ಮಾಡಿದ್ಯಾ, ಇದ್ರಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರೆ. ನೀನ್ ಮಾಡಿರೋ ಪಾಯಸ ತಿಂದ್ರಂತೂ ಅವ್ರು ಇದನ್ನ ತಗೊಂಡೋಗಿ ನಾಯಿಗೆ ಹಾಕು, ಮನುಷ್ಯರು ತಿನ್ನೋ ಹಾಗೆ ಇಲ್ಲ ಅಂತ ಡೈರೆಕ್ಟ್ ಆಗಿ ಮುಖಕ್ಕೆ ಹೊಡೆದಾಗೆ ಹೇಳ್ಬಿಡ್ತಾರಷ್ಟೆ. ಆರ್ತಿ, ಈ ಬಾಲ್ ಚೆನ್ನಾಗಿದ್ಯಾ? ನಿನ್ ಮಗನಿಗೋಸ್ಕರನೇ ತಗೊಂಡ್ ಬಂದಿದ್ದು. ಯಾಕೆ ತಂದೆ ಅಂದ್ರೆ ನಿಮ್ ಕೈಯಲ್ಲಿ ದುಡ್ಡಿದ್ಯೋ ಇಲ್ವೋ ನಿನ್ ಮಗನಿಗೆಲ್ಲ ಆಟದ ಸಾಮಾನ್ ಕೊಡ್ಸೋದಕ್ಕೆ, ಅದಕ್ಕೆ ನಾನೇ ಒಳ್ಳೆ ಕ್ವಾಲಿಟಿ ಇರೋ ಬಾಲ್ ತಗೊಂಡ್ ಬಂದ್ ಕೊಟ್ಟಿದ್ದೀನಿ, ಅವನಿಗೆ ಇದ್ರಲ್ಲೇ ಆಟ ಆಡ್ಕೊಳ್ಳೋದಕ್ಕೆ ಹೇಳಾಯ್ತಾ? ಸ್ವಾತಿ, ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡ ನೋಡು. ನಿನ್ನಷ್ಟೆಲ್ಲ ನಾನ್ ಶ್ರೀಮಂತೆ ಆಗಿಲ್ದೇ ಇರ್ಬೋದು, ಆದ್ರೆ ನನ್ ಗಂಡ ಮೂರೊತ್ತು ನನಗೆ ಹೊಟ್ಟೆ ತುಂಬಾ ಊಟ ಹಾಕೋಷ್ಟು ದುಡಿಮೆ ಮಾಡ್ತಿದ್ದಾರೆ.
ಹೌದೌದು, ನಿನ್ ಗಂಡ ಅದ್ ಎಷ್ಟು ದುಡಿಮೆ ಮಾಡ್ತಿದ್ದಾರೆ ಅಂತ ನನಗ್ ಗೊತ್ತಿಲ್ಲದೆ ಇರೋದಾ? ನೋಡು, ಈ ಮನೆ ಎಲ್ಲ ಖಾಲಿ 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 ಆಗಿದೆ. ನಮ್ಮನೆಗ್ ಬಂದ್ ನೋಡು, fridge, washing machine, TV, sofa, ಅಬ್ಬಾ ಹೇಳೋದಕ್ಕೆ ಲಿಸ್ಟ್ ಸಾಕಾಗ್ತಾ ಇಲ್ಲ. ಬಹುಶಃ ನಿನ್ಗೆ ಅದನ್ನೆಲ್ಲ ತಗೊಳ್ಳೋ ಚಾನ್ಸ್ ಸಿಗಲ್ಲ ಅನ್ಸುತ್ತೆ. ಅದಕ್ಕೆ ನಾನು ಸ್ವಲ್ಪ ಸಾಲ ಕೊಡ್ತೀನಿ, ಅದೇ ದುಡ್ಡಲ್ಲಿ ನೀನ್ ಅದನ್ನೆಲ್ಲ ತಂದ್ಕೋ. ನನಗೆ ಸಾಲನ ನಿಧಾನವಾಗಿ ತೀರ್ಸಿದ್ರು ಪರವಾಗಿಲ್ಲ, ಹೇಗೂ ನಿನ್ನ ಹತ್ರ ಸಡನ್ ಆಗಿ ತೀರ್ಸೋ ಅಷ್ಟೆಲ್ಲ ದುಡ್ಡಿರಲ್ಲ ಅಲ್ವಾ? ಸರಿ ಹಾಗಾದ್ರೆ ಆರ್ತಿ, ನಾನಿನ್ ಹೊರಡ್ತೀನಿ ಆಯ್ತಾ? ನಾನು ಹೇಳಿದ್ರ ಬಗ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡು. ನಿನಗೆ ಸಾಲ ಎಲ್ಲ ತಗೊಳ್ಳೋದಕ್ಕಾಗಿಲ್ಲ ಅಂದ್ರೆ ಹೇಳು, ನನ್ನ ಮನೇಲಿ ಹಳೆ sofa set, fridge, washing machine ಎಲ್ಲಾನೂ ಇದೆ. ನೀನದನ್ನ ತಂದಿಟ್ಕೊಳ್ಬೋದು. ನನ್ನ ಹೆಸರಲ್ಲಿ ನೀನ್ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಬೋದು. ಏನಂತೀಯಾ? ಸ್ವಾತಿ ಬರ್ತಾ ಬರ್ತಾ ಆರ್ತಿಗೆ ಯಾರಿದ್ದಾರೆ ಯಾರಿಲ್ಲ ಅಂತ ನೋಡ್ದೇನೆ ಎಲ್ರ ಮುಂದೆ ಅವಮಾನ ಮಾಡ್ತಿರ್ತಾಳೆ. ಅರೆ ಇದೇನಮ್ಮ ಇದು? ಅಲ್ಲಮ್ಮ ಆರ್ತಿ, ಆ ಹುಡ್ಗಿ ಅಷ್ಟೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ, ನೀನು ಅವಳಿಗೆ ಜೋರಾಗಿ ಗದ್ರಬೇಕು ತಾನೆ? ಸಲಿಗೆ ಕೊಟ್ರೆ ಇನ್ನೂ ಜಾಸ್ತಿ ಮಾಡ್ತಾಳವಳು. ಅಯ್ಯೋ ಏನ್ ಮಾಡೋದಾಂಟಿ, ನನ್ನ ಹಣೆ ಬರ್ದಲ್ಲಿ ಹೀಗೆಲ್ಲ ಹೇಳ್ಸ್ಕೋಬೇಕು ಅಂತ ಇದೆ ಅನ್ಸುತ್ತೆ. ಅದಕ್ಕೆ ಅವಳು ಹೇಳ್ತಿರೋದು ಸರಿಯಾಗೇ ಇದೆ. ನಮ್ಮನೇಲಿ ಏನಿದೆ ಬೇಕಲ್ಲ, ನನ್ನ ಗಂಡಂಗ್ ಬೇರೆ ಸರಿಯಾದ ಕೆಲ್ಸನೂ ಇಲ್ಲ. ಹೀಗಿರುವಾಗ ಯಾರಾದ್ರೂ ಆಡ್ಕೊಂಡೇ ಆಡ್ಕೊಂತಾರೆ ಅಲ್ವಾ? ಹೋಗ್ಲಿ ಬಿಡಮ್ಮ, ಬೇಜಾರ್ ಮಾಡ್ಕೋಬೇಡ, ದೇವ್ರೊಬ್ಬ ಇದಾನಲ್ವಾ, ಎಲ್ಲ ಸರಿ ಮಾಡ್ತಾನೆ. ಒಂದಿನ ಸ್ವಾತಿ ಮಗನ್ ಬರ್ಡೇ ಇರುತ್ತೆ. ಬರ್ಡೇಗೆ ಆರ್ತಿನ ಕೂಡ ಇನ್ವೈಟ್ ಮಾಡಿರ್ತಾಳೆ. ಹಾಯ್ ಪುಟ್ಟ, ವಿಶ್ you happy birthday. ನೋಡು, ನಿನ್ಗೋಸ್ಕರ ನಾನು ಸೂಪರ್ ಬೈಕ್ ತಗೊಂಡ್ ಬಂದಿದ್ದೀನಿ, ತಗೋ.
ಹೇ ಬೈಕು.
ಏನು ಸೂಪರ್ ಬೈಕಾ? ಆರ್ತಿ, ಈ ಬೈಕ್ನ ನೋಡ್ತಾ ಇದ್ರೆ ರೋಡ್ ಸೈಡ್ ಎಲ್ಲ ಮಾರೋದಕ್ಕೆ ಇಟ್ಕೊಂಡಿರ್ತಾರಲ್ಲ, ಅಲ್ಲಿ ಹೋಗಿ ತಗೊಂಡ್ ಬಂದಿದ್ಯಾ ಅನ್ನಿಸ್ತಿದೆ. ರೋಡ್ ಸೈಡ್ ಬೈಕ್ ತಗೊಂಡ್ ಬಂದು ಸೂಪರ್ ಬೈಕ್ ಅಂತ ನನ್ ಮಗನ ಹತ್ರ ಸುಳ್ಳು ಹೇಳ್ತಿದ್ಯಲ್ಲ, ನನ್ ಮಗ ನಂಬೋದು, ನಾನ್ ನಂಬಲ್ಲ. ನೀನೇನು, ನಿಮ್ಮನೆ ಪರಿಸ್ಥಿತಿ ಏನು, ನಿಮ್ ಕೈಯಲ್ಲಿ ಎಷ್ಟು ದುಡ್ಡಿರುತ್ತೆ ಅಂತ ಗೊತ್ತಿದ್ದು ಗೊತ್ತಿದ್ದು ನಾನ್ ನಂಬ್ತೀನಾ? ನನಗ್ ಗೊತ್ತಿಲ್ವಾ? ಹೇಗೋ ನನ್ ಮಗನ್ ಬರ್ಡೇ ಸೆಲೆಬ್ರೇಷನ್ ಜೋರಾಗಿ ಮಾಡ್ತಾ ಇದೀನಿ, ಅದಕ್ಕೆ ಒಂದ್ ಹೊತ್ತಿನ ಊಟ ಇಲ್ಲೇ ಆಗ್ಬಿಡತ್ತೆ, ನಿಮ್ಮನೇಲಿ ಅನ್ನ ಉಳಿಯತ್ತೆ ಅನ್ನೋ ಕಾರಣಕ್ಕೆ ನೀನು ಯಾವ್ದೋ ಒಂದ್ ರೋಡ್ ಬದಿ ಸಿಕ್ಕಿರೋ ಆಟ ಸಾಮಾನ್ ತಗೊಂಡು ನನ್ ಮಗನ್ ಬರ್ಡೇಗ್ ಬಂದಿದ್ಯಾ. ಅರೆ ಯಾಕಾರ್ತಿ ಸುಮ್ನಾಗ್ಬಿಟ್ಟೆ? ಏನಾದ್ರೂ ಮಾತಾಡು, ನಾನ್ ಹೇಳ್ತಿರೋದ್ ಸತ್ಯ ತಾನೇ? ಏನು ಏನ್ ಹೇಳ್ತಿದ್ಯಾ ಸ್ವಾತಿ ನೀನು? ಅವಳತ್ರ ದುಡ್ಡಿಲ್ವಾ ಅಂದ್ರೆ ಏನ್ ನಿನ್ ಮಾತಿನರ್ಥ? ಅವಳ ಗಂಡ ಕೆಲ್ಸಕ್ ಹೋಗಲ್ವಾ? <laughs> ಕೆಲ್ಸಕ್ ಹೋಗ್ತಾರೆ, ಆದ್ರೆ ನನ್ ಹಾಗೆ ನಿನ್ ಹಾಗೆ ಸ್ಟ್ಯಾಂಡರ್ಡ್ ಲೈಫ್ನ ಲೀಡ್ ಮಾಡೋ ಅಷ್ಟೆಲ್ಲ ಸ್ಯಾಲ್ರಿ ಬರಲ್ಲ ಕಣೆ.
ಇಂಥವ್ರಿಗೆಲ್ಲ ರೋಡ್ ಸೈಡ್ ಸಿಗತ್ತಲ್ಲ, ಅದೇ ಕರೆಕ್ಟು. ಚೀಪ್ ಅಂಡ್ ಬೆಸ್ಟ್ ಆಗಿರತ್ತೆ. ಚೌಕಾಸಿ ಕೂಡ ಮಾಡ್ಬೋದು. ನಮ್ಮ ಹಾಗೆ ಸ್ಟ್ಯಾಂಡರ್ಡ್ ಆಗಿ ಸೂಪರ್ ಮಾರ್ಕೆಟಲ್ಲಿ ಎಲ್ಲ ತಗೊಂಡ್ ಬರೋದಕ್ಕಾಗಲ್ಲ. ಅದ್ರಲ್ಲೂ ಇವಳು ಹೀಗೆ ಇಷ್ಟು ದಪ್ಪ ಇದ್ರೆ ಇವಳು ಹೊಟ್ಟೆ ತುಂಬಿಸೋದಕ್ಕೆ ಅವಳ ಗಂಡಂಗ್ ಸಾಕ್ ಸಾಕಾಗತ್ತೆ. ಇನ್ನ ಬೇರೆ ಎಲ್ಲ ಹೇಗ್ ತಾನೆ ಉಳ್ಸೋದಕ್ಕಾಗತ್ತೆ ಹೇಳು? ಫಂಕ್ಷನಲ್ಲಿ ಕೂಡ ಸ್ವಾತಿ ಎಲ್ರ ಮುಂದೆ ಆರ್ತಿನ ತುಂಬಾನೇ ಆಡ್ಕೊಳ್ತಾಳೆ. ಇದರಿಂದ ಆರ್ತಿ ಮನ್ಸಿಗೆ ತುಂಬಾನೇ ನೋವಾಗಿ ಅಲ್ಲಿಂದ ಹೊರಟೋಗ್ತಾಳೆ. ಹೀಗೆ ದಿನಗಳು ಕಳೀತಾ ಇರತ್ತೆ. ಸ್ವಾತಿ, ಹೇಗಿದ್ಯಾ ಸ್ವಾತಿ? ತಿಂಡಿ ಆಯ್ತಾ? ಆರಾಮಿದ್ಯಾ? ಅಯ್ಯೋ ಆರ್ತಿ, ನಾನ್ ಕಣೆ ನಿನ್ನನ್ನು ಕೇಳ್ಬೇಕು ಅದನ್ನೆಲ್ಲ. ನನ್ಗೇನ್ ಕಡಿಮೆ ಆಗಿದೆ ಹೇಳು? ಯಾವಾಗ್ಲೂ ನಾನು ಆರಾಮಾಗೇ ಇರ್ತೀನಿ. ಹೌದು, ನೀನೇನು ಅಪರೂಪಕ್ಕೆ ನಮ್ಮನೆಗೆ ಬಂದಿದ್ಯಾ? <laughs> ಅದೇನಿಲ್ಲ ಕಣೆ ಸ್ವಾತಿ, ನನ್ಗೆ ಯಾಕೋ ಟಿವಿ ನೋಡ್ಬೇಕು ಅನ್ನಿಸ್ತು. ನಮ್ಮನೆ ಟಿವಿ ಹಳೇದಲ್ವಾ, ಅದ್ಯಾಕೋ ಆನೇ ಆಗ್ತಿರ್ಲಿಲ್ಲ. ಹಾಗಾಗಿ ನಿಮ್ಮನೆಗೆ ಬಂದೆ. ಒಂದ್ ಸ್ವಲ್ಪ ಟಿವಿ ಆನ್ ಮಾಡ್ತೀಯಾ? ಓಹೋ, ಇದಕ್ಕಾ? ಅದು ಸರಿನೇ ಅನ್ನು. ನಿಮ್ ಮನೇಲಿ ಯಾವ ವಸ್ತು ತಾನೇ ಹೊಸದಿದೆ? ನಮ್ಮ ಮನೇಲಿ ಮೊನ್ನೆ ತಾನೇ ನನ್ ಗಂಡ ಟಿವಿ ತಗೊಂಡ್ ಬಂದಿದ್ದಾರೆ, LG TV ಕಣೆ. ಸರಿ ಬಿಡು, ಹಾಕ್ತೀನಿ, ಕೂತ್ಕೋ. ಸೋಫಾ ಮೇಲೆ ನಿನಗೆ ಕೂತು ಅಭ್ಯಾಸನೇ ಇರಲ್ಲ ಅಲ್ವಾ? ಇವತ್ತೇ ಕುತ್ಕೋ, ಕುತ್ಕೊಂಡು ಎಷ್ಟ್ ಚೆನ್ನಾಗಿದೆ ಅಂತ ಫೀಲ್ ಮಾಡು. ಇದೀಗ ಬಂದಿರುವ ಸುದ್ದಿ, ಖ್ಯಾತ ಪೊಲೀಸ್ ಆಫೀಸರ್ ಸಂತೋಷ್ ರಾವ್ ಅವರು ಕೈದಿಗಳಿಂದ ಲಂಚ ಪಡೆದು ಅವರಿಗೆ ಸಹಾಯ ನೀಡುತ್ತಿದ್ದಾರೆ ಎಂಬ ವಿಷಯ ಇದೀಗ ಹೊರಬಿದ್ದಿದೆ. ಸಂತೋಷ್ ರಾವ್ ಅವರು ದುಡ್ಡಿನಾಸೆಯಿಂದ ಈ ಕೆಲಸ ಮಾಡಿದ್ದೇನೆ ಎಂದು ತಾನೇ ಸ್ವತಃ ಒಪ್ಪಿಕೊಂಡಿದ್ದಾರೆ. ಅಯ್ಯಯ್ಯೋ, ಇದೇನಿದು ಟಿವಿನಲ್ಲಿ ಇದೇನ್ ಬರ್ತಿದೆ? ನನ್ ಗಂಡ ಲಂಚ ತಗೊಳ್ಳೋದು ಅಂದ್ರೆ? <laughs> ಯಾಕ್ ಸ್ವಾತಿ, ಯಾಕಿಷ್ಟು ಶಾಕ್ ಆಗ್ತಿದ್ಯಾ? ಯಾವಾಗ್ಲೂ ನನ್ ಗಂಡ ಅಷ್ಟು ದುಡಿತಾನೆ, ಇಷ್ಟು ದುಡಿತಾನೆ, ಕೈ ತುಂಬಾ ಸಂಬಳ ತಗೊಂಡ್ ಬರ್ತಾನೆ, ಖಾಲಿನೇ ಆಗಲ್ಲ, ನನ್ಗೇನೇನ್ ಬೇಕೋ ಎಲ್ಲಾನು ಕೊಡಿಸ್ತಾನೆ ಅಂತ ಹೇಳ್ತಿದ್ಯಲ್ಲ, ಅದಕ್ಕೆಲ್ಲ ಕಾರಣ ಇದೇ ನೋಡು. ಏನಮ್ಮ ಸ್ವಾತಿ, ನಿನ್ ಗಂಡ ಹೆಸ್ರಿಗೆ ಮಾತ್ರನೇ ಒಬ್ಬ ಒಳ್ಳೆ ಅಧಿಕಾರಿ, ಅದೇ ಹಿಂದೆಯಿಂದ ಮಾಡೋದೆಲ್ಲ ಹೀಗೆ ಮಣ್ ತಿನ್ನೋ ಕೆಲ್ಸಾನೇ. ಏನಂದೆ ನೀನು? ನನ್ ಗಂಡ ಕಡಿಮೆ ದುಡಿತಾ ಇದ್ದಾನ? ನೋಡು ಸ್ವಾತಿ, ನನ್ ಗಂಡ ಕಡಿಮೆನೆ ದುಡಿತಾ ಇರ್ಬೋದು, ಆದ್ರೆ ನಿಯತ್ತಾಗಿ ದುಡಿತಾ ಇದ್ದಾನೆ. ನಿನ್ ಗಂಡನ್ ಹಾಗೆ ದುಡ್ಡಿನ ಆಸೆಗೋಸ್ಕರ ಲಂಚ ತಗೊಂಡು ಸರ್ಕಾರಕ್ಕೆ ಮೋಸ ಮಾಡ್ತಾ ಇಲ್ಲ. ಇದಕ್ಕೆ ಹೇಳೋದು ಅನ್ಸುತ್ತೆ, ನಮ್ಮ ಹತ್ರ ಇದೆ ಅಂತ ಜಾಸ್ತಿ ಜಂಬ ಕೊಚ್ಕೊಳ್ಬಾರ್ದು. ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅಂತ. ಸ್ವಾತಿ, ಇನ್ಮೇಲಾದ್ರೂ ನೀನ್ ಈ ದುರಂಕಾರ ಅಹಂಕಾರ ಎಲ್ಲಾನು ಬದಿಗಿಟ್ಟು ಎಲ್ರೂ ಹಾಗೆ ಬದುಕೋದನ್ ಕಲಿ. ಇಲ್ಲ ಅಂದ್ರೆ ಇವಾಗ ಹೀಗ್ ಅನ್ಭವಿಸ್ತಾ ಇದ್ಯಾ, ಮುಂದೆ ಇನ್ನು ಏನೇನ್ ಅನ್ಭವಿಸ್ಬೇಕು. ಇಷ್ಟು ದಿನ ಎಲ್ರಿಗೂ ಎಲ್ರೆದ್ರಿಗೂ ಅಹಂಕಾರದಿಂದ ಮಾತಾಡ್ತಾ ಇದ್ದಿದ್ ಸ್ವಾತಿ ಇವತ್ತು ಆರ್ತಿ ಹೇಳೋ ಮಾತಿಗೆ ತನ್ನ ಗಂಡ ಮಾಡಿರೋ ಕೆಲ್ಸಕ್ಕೆ ಏನ್ ಮಾತಾಡ್ಬೇಕು ಅಂತಾನೂ ಗೊತ್ತಾಗ್ದೇನೆ ತಲೆ ತಗ್ಗಿಸ್ತಾಳೆ. ಅದಕ್ಕೆ ಹೇಳೋದು, ಯಾರೇ ಆಗಿರ್ಲಿ ನಮ್ಮ ಹತ್ರ ಇದೆ ಅಂತ ಜಾಸ್ತಿ ಜಂಬ ಮಾಡಬಾರ್ದು. ಮುಂದೆ ಒಂದಿನ ನಮಗೂ ಕೂಡ ಇದೇ ಪರಿಸ್ಥಿತಿ ಬರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.